Let's go. ಗರುಡದ ಬಗ್ಗೆ ಗೊತ್ತಿದೆಯೋ ಇಲ್ಲೋ, never eat dead animals, dead things. ಸತ್ತ ಪ್ರಾಣಿಗಳನ್ನು ತಿನ್ನಲ್ಲ ಅದು. ಈಗಷ್ಟೇ ಸತ್ತೋಗಿದೆ ಅಂದ್ರೆ ತಿನ್ನಲ್ಲ ಅದು. ಹದ್ದುಗಳು ತಿಂತವ ಅದನ್ನ, ಗರುಡ ತಿನ್ನಲ್ಲ. ಗರುಡ ಶಿಕಾರ್ ಕರ್ನ ಖಾನಾದೇನ ಅಷ್ಟೇ. ಈಗ ಹಿಡಿಬೇಕು, ತಿನ್ಬೇಕು. ನೀವು ಟಿವಿಯಲ್ಲೇ ಜಾಗ್ರಫಿಕಲ್ ನೋಡಿರ್ಬೋದು, ಸಿಂಗ್ ಬಂದ್ ಮೀನು ಎತ್ಕೊಂಡು ಹೋಗ್ತಾ ಇರ್ತದೆ. ಫ್ರೆಶ್ ಫ್ರೆಶ್ ಐಟಮ್ ತಿಂತಾ ಇರತ್ತೆ. ಸರ್, ನಮಗೂ ಫ್ರೆಶ್ ಐಟಮ್ಗೂ ಏನು, ನಾವೇನು ಓಲ್ಡ್ ಮಟನ್ ತಿಂತೀವಾ ಅಂತ ಕೇಳ್ಬೇಡ್ರಿ. ಇಲ್ಲಿ ಒಂದು ಥಾಟ್ ಇರಬೇಕು, ನಿನ್ನೆ ಏನು ಅನ್ನೋದ್ರ ಬಗ್ಗೆ ಮರ್ತು ಬಿಡ್ಬೇಕು ಅಂತ. ಡೆಡ್ ಥಿಂಗ್ಸ್ಗಳನ್ನ ಯೋಚನೆ ಮಾಡಬಾರ್ದು. ನಿನ್ನೆವರೆಗೂ ನೀವೇನಾಗಿದ್ರಿ ನನಗೆ ಬೇಕಾಗಿಲ್ಲ. ಇವತ್ತು ಫೆಬ್ರವರಿ 29 ಒಂದು ಬ್ಯೂಟಿಫುಲ್ ಟೈಮಲ್ಲಿ ಸೇರಿದ್ದೀವಿ, ಒಂದು ಡ್ರೀಮ್ ಇಟ್ಕೋತೀರಾ. ಎಸ್ಟರ್ಡೇವರೆಗೂ ಏನಾಗಿದ್ರೆ ನಿಮಗೆ ಬೇಕಾಗಿಲ್ಲ. ನೀವು ನಂಬ್ತಿರೋ ಬಿಡ್ತೀರೋ, ಈ ಸರ್ಕಲ್ಗಳಲ್ಲಿ, ಇದೇ ಸರ್ಕಲ್ಗಳಲ್ಲಿ ನಾನು ನಿಂತಿದ್ದು, ಈ ಟ್ರಾಫಿಕ್ ಕೆಲಸ ಮಾಡಿದ್ದು, ಆ ಬಿಸಿಲು, ಆ ಮಳೆ, ಅದನ್ನ ನಾನು ರಿಕಾಲ್ ಮಾಡ್ಕೊಳಕ್ ರೆಡಿ ಇಲ್ಲ. ಯಾಕಂದ್ರೆ ಡೆಡ್ ಥಿಂಗ್ ಅದು. What next, next ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ಕಷ್ಟದ ದಿನಗಳು ನೆನ್ಪು ಮಾಡ್ಕೊಂತ ಕೂತ್ಕೊಳ್ಳಂಗಿಲ್ಲ. ಮನೇಲಿ ಏನೋ ಪ್ರಾಬ್ಲಮ್ ಆಗಿದೆ ನೆನ್ಪು ಮಾಡ್ಕೊಂತ ಕೂತ್ಕೊಳ್ಳಂಗಿಲ್ಲ. Next, next, next. ಗರುಡದಿಂದ ಕಲಿಬೇಕಾದಿದೆ, ಫ್ರೆಶ್ ವಿಚಾರಗಳ ಕಡೆ ಹೋಗ್ಬೇಕೇ ಬಿಟ್ರೆ ಡೆಡ್ ವಿಚಾರಗಳ ಕಡೆ ಹೋಗ್ಬಾರ್ದು. ನೀವೇನಂದ್ರೆ ಇವತ್ತಿಷ್ಟು ಒಳ್ಳೆ ಪ್ರೋಗ್ರಾಮ್ ಆಯ್ತು, ಮಾರ್ಚ್ 15ಕ್ಕೆ ಬಂದ್ರು ಇದೇ ಪುರಾಣ ಹೇಳ್ತಾ ಇರ್ತೀರಿ ನೀವು. ಚಿರಂತನ ಕಾರ್ಯಕ್ರಮ ಎಷ್ಟು ಬ್ಯೂಟಿಫುಲ್ ಇತ್ತು, ಸರ್ ಬಂದಿದ್ರು, ಅವ್ರು ಬಂದಿದ್ರು, ಇವ್ರು ಬಂದಿದ್ರು, ನಾನು ಡ್ಯಾನ್ಸ್ ಮಾಡಿದೆ, ಎಲ್ಲ ಅದೇ ಕತೆ. ಯಾವಾಗ ನೀವು ಡೆಡ್ ಥಿಂಕ್ ಬಿಟ್ಟು ಬರೋದು, ಫ್ರೆಶ್ ಥಿಂಕ್ ಮಾಡೋದು, ಆದಷ್ಟು ಪುರಾಣಗಳನ್ನ ರಿಕಾಲ್ ಮಾಡೋದನ್ನ ಬಿಡಬೇಕು. ನೆಕ್ಸ್ಟ್ ಲೆಸನ್, ಪಾಸ್ಟ್ಗಳನ್ನ ಥಿಂಕ್ ಮಾಡಬಾರ್ದು, ಫ್ಯೂಚರ್ ಬಗ್ಗೆ ವರ್ಕ್ ಮಾಡಬೇಕು. Then go to ಗರುಡದಿಂದ love storm. ಬಿರುಗಾಳಿ ಬಂದ್ರೆ ಎಲ್ಲ ಅಡಕ್ಕೋತವೆ, ಎಲ್ಲ ಪ್ರಾಣಿ ಪಕ್ಷಿಗಳು ಓಡೋಗ್ ಪೊಟರೆ ಸೇರ್ಕೋತವೆ. ಇದು ಮಿಂಚು ಗುಡುಗು ಬಿರುಗಾಳಿ ಬಂತು ಅಂದ್ರೆ ರೆಕ್ಕೆ ಬಿಚ್ಕೊಂಡು ಹಾರಕ್ ಸ್ಟಾರ್ಟ್ ಮಾಡುತ್ತೆ, ಮೋಡಕ್ಕಿಂತ ಎತ್ತರಕ್ಕೋಗಿ ಹಾರಕ್ ಸ್ಟಾರ್ಟ್ ಮಾಡುತ್ತೆ. ಅಂದ್ರೆ ರಿಸ್ಕ್ ಬಂದಾಗ ತಗೊಳಕ್ ರೆಡಿ ಇರಬೇಕು, ಬಿರುಗಾಳಿಗೆ ಎದೆ ಕೊಟ್ಟು ಹೋಗೋದಿರ್ಬೇಕು. ಇದೇನು ದೊಡ್ಡ ಅಚೀವ್ಮೆಂಟ್ ಅಂತ ಅಲ್ಲ. ಇವತ್ತು ನನ್ನ ಡಿಪಾರ್ಟ್ಮೆಂಟಲ್ಲಿ ನಾನು ಸ್ಪೆಷಲ್ ಆಫೀಸರ್, ನನ್ನ ಡಿಪಾರ್ಟ್ಮೆಂಟಲ್ಲಿ CM program ಇದೆ, ಚೀಫ್ ಮಿನಿಸ್ಟರ್ ಪ್ರೋಗ್ರಾಮ್. ನಾನು ಆ ಪ್ರೋಗ್ರಾಮ್ನ ಲೈವ್ ಮಾಡಬೇಕು, ನಾನೇ ಬಾಸ್ ಇರೋದಲ್ಲಿ. ಬಟ್ ಅದನ್ನು ಆಲ್ರೆಡಿ ನಾನು ವೀರೇಂದ್ರ ಸರ್ ಜೊತೆ ಕಮಿಟ್ ಆಗಿಬಿಟ್ಟಿದ್ದೀನಿ, ಬರ್ತೀನಿ ಅಂತ. ಈಗ ಸರ್ಗೆ ಫೋನ್ ಮಾಡಿ ಬರಲ್ಲ ಅಂತ ಒಂದೇ ಮಾತಿ ಕ್ಲೋಸ್. ಆದರೆ ಗರುಡ ಹೇಳುತ್ತೆ ಬಿರುಗಾಳಿಯನ್ನು ಫೇಸ್ ಮಾಡು ಅಂತ. ನಾವು ಅಷ್ಟೇ, ಅಲ್ಲಿ CM program ಇದ್ದರೆ ಅದಕ್ಕೆ ಏನು ಪ್ರಿಪ್ರೇಷನ್ ಬೇಕು ಮಾಡಿ, ಅದು ಏನಾಗುತ್ತೋ ಆಗೋಗ್ಲಿ ಅಂತ ಅದನ್ನು ಡ್ರಾಪ್ ಮಾಡಿ ಇಲ್ಲಿಗೆ ಬಂದ್ಬಿಟ್ಟಿದ್ದೀವಿ. ಆ ಪ್ರೋಗ್ರಾಮಲ್ಲಿ ಏನಾದರೂ ಎಡವಟ್ಟಾಗಿ ಲೈವ್ ಗಿವ್ ಕಟ್ಟಾಯಿತು ಅಂದರೆ ನಾಳೆ ನನಗೆ ನೋಟಿಸ್ ಬರುತ್ತೆ, ನಿನ್ನನ್ನು ಯಾಕೆ ಸಸ್ಪೆಂಡ್ ಮಾಡಬಾರ್ದು ಹೇಳು ಅಂತೇಳಿ. ಆದರೂ ನಾವು ಫೇಸ್ ಮಾಡ್ಕೊಂಡು ಬಿರುಗಾಳಿ ವಿರುದ್ಧ ಬಂದಿದ್ದೀವಿ ನಿಮ್ಮನ್ನು ಮೀಟ್ ಮಾಡೋಕೆ. ಹಿಂಗೆ ಎವ್ರಿ ಡೇ ಇದು ಒಂದೇ ಅಲ್ಲ, ಪ್ರತಿದಿನ ಇಂಥ ಚಾಲೆಂಜ್ ಬರ್ತಾ ಇರುತ್ತೆ. ನೀವು ಇದು ಮಾಡಕ್ ಹೋದ್ರೆ ಅದಕ್ಕೆ ಒಂದು ಅಡ್ಡ ಬರುತ್ತೆ, ಇದು ಮಾಡಕ್ ಹೋದ್ರೆ ಒಂದು ಅಡ್ಡ ಬರುತ್ತೆ, ಇನ್ನೊಂದು ಮಾಡಕ್ ಹೋದ್ರೆ ಅಡ್ಡ ಬರುತ್ತೆ. ಅದನ್ನೆಲ್ಲ ಭೇದಿಸ್ಕೊಂಡು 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 ಬಂದ್ರೆ ಮಾತ್ರ ಅಚೀವ್ಮೆಂಟ್. ನೀವು ನಂಬ್ತಿರೋ ಬಿಡ್ತಿರೋ, ಒಂದು ಸಣ್ಣ ಲಾಡ್ಜ್ ಒಳಗಡೆ, ಲಾಡ್ಜಿಂಗ್ ರೂಮ್ಗಳದು, ಆ ರೂಮನ್ನು ಬಾಡಿಗೆ ತಗೊಂಡು ಸ್ಕೂಲ್ ಸ್ಟಾರ್ಟ್ ಮಾಡ್ತಾರೆ ಪಾಪಯ್ಯ ಸರ್ 30 ವರ್ಷದ ಹಿಂದೆ, 30 ಇಯರ್ಸ್ ಬ್ಯಾಕ್. 30 ವರ್ಷದ ಹಿಂದಿನ ಕತೆ ಇದು, 25 ಇಯರ್ಸ್ ಬ್ಯಾಕ್, 25 ವರ್ಷದ ಹಿಂದೆ. ಇವತ್ತು ಒಂದು ಬೃಹತ್ ಶಿಕ್ಷಣ ಸಂಸ್ಥೆ, ಆ ಕ್ಯಾಂಪಸ್ ಒಳಗಡೆ ಹತ್ತತ್ರ 600ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ. ಆ ಸಂಸ್ಥೆಗೆ ಬಾಸ್ ಆಗಿದ್ದಾರೆ ಅಂದ್ರೆ ಪಾಪಯ್ಯ ಸರ್ ಅಲ್ಲಿ ಎಷ್ಟು ಸ್ಟಾರ್ಮ್ ಬಿರುಗಾಳಿ ಬಂದಿರ್ಬೋದು. Not only Papayya sir, ನೀವು ವೀರೇಂದ್ರ ಸರ್ 20 ವರ್ಷದಿಂದ 19 ವರ್ಷದಿಂದ ಹೇಳಿದ್ರಿ ಈಗ ಸ್ಪೀಚಲ್ಲಿ, 19 ವರ್ಷದ ಹಿಂದೆ ಕಾಲೇಜ್ ಸ್ಟಾರ್ಟ್ ಮಾಡಿದಾಗ ಅವಾಗೇ ಬಿರುಗಾಳಿ ಜಾಸ್ತಿ. ಆಮೇಲೆ ಆಮೇಲೆ ಅಂದ್ರೆ ಗರುಡಾಗಿ ನೀವು ಮೇಲ್ ಬಂದ್ಬಿಟ್ರಿ ಅಂದ್ರೆ ನೋ ಬರ್ಡ್ಸ್, ನಿಮಗೆ ಎಳ್ಕೊಂಡು ಹೋಗೋರು ಯಾರು ಇರಲ್ಲ. ಎಷ್ಟು ಬಿರುಗಾಳಿ ಬಂದಿರೋದು ಗೊತ್ತಾ? ಆ ಬಿರುಗಾಳಿನೆಲ್ಲ ಫೇಸ್ ಮಾಡಿದ್ದಕ್ಕೆ ಇವತ್ತು ವೀರೇಂದ್ರ ಸರ್ ವೀರೇಂದ್ರ ಸರ್ ಆಗಿ ಇರೋದು. You should also learn challenge. ರಿಸ್ಕ್ಗಳು ಬಂದಾಗ ಚಾಲೆಂಜ್ ತಗೊಳ್ಳೋದಕ್ಕೆ ರೆಡಿ ಇರಬೇಕು, ಹೆದರ್ಕೊಂಡು ಕೂತ್ಕೋಬಾರ್ದು. ಇದೇ ಪ್ರೋಗ್ರಾಮ್ಗೆ ವೀರೇಂದ್ರ ಸರ್ ಯಾರು ಇಲ್ಲಿ ಡ್ಯಾನ್ಸ್ ಮಾಡ್ತೀರಾ ಅಂತ ಕೇಳಿರ್ತಾರೆ ನಿಮ್ಮ ಕ್ಲಾಸಿಗೆ ಬಂದು. ಆವಾಗ ಯಾರೋ ಒಬ್ಳು ಹುಡುಗಿ ಕೈ ಎತ್ತಿದ್ದಾಳೆ, ನಾನು ಮಾಡ್ತೀನಿ ಅಂತ. ಅವಳು ಇಲ್ಲಿ ಬಂದು ಸ್ಟಾರ್ ಆದ್ಲು. ನೀವೆಲ್ಲ ಅಯ್ಯೋ ಡ್ಯಾನ್ಸ್ ಕಲಿಬೇಕು ಒಂದು, ಸ್ಟೇಜಲ್ಲಿ ಬರಬೇಕು ಎರಡು, ಇಲ್ಲಿ ಹಿಂಗೆ ಮಾಡಬೇಕು ಮೂರು, ಬೇಡಪ್ಪ ಸವಾಸ ಅಂತ ಅಲ್ಲೇ ಕೂತ್ಬಿಟ್ರಿ. ಬಿರುಗಾಳಿ ಅಲ್ಲೇ ಸ್ಟಾರ್ಟ್ ಆಯ್ತು. ಬಿರುಗಾಳಿ ಅಂದ್ರೆ ಜೋರ ಗಾಳಿ ಬೀಸೋದು ಅಲ್ಲ, ನಿಮ್ಮ ಹಾರ್ಟಲ್ಲಿ ಬ್ರೈನಲ್ಲಿ ಸ್ಟಾರ್ಟ್ ಆಗತ್ತೆ. ಅದನ್ನ ಫೇಸ್ ಮಾಡಿ ನುಗ್ಗುವಂಥದ್ದು ಕಲ್ತ್ಕೊಂಡ್ರೆ ಗೆದ್ರಿ ಅಂತ ಅರ್ಥ. ಗರುಡದಿಂದ ಕಲಿಬೇಕಾದ ಮೂರನೇ ಪಾಠ.